ಎಲ್ಲ ಅನ್ನದಾತರಿಗೂ ನಮಸ್ಕಾರ. ಸೊ ಅನ್ನದಾತರು ನೀವು. ಸೊ ಇಲ್ಲಿ ನಮಗೆ ಅನ್ನ ನೀಡೋಕ್ಕೆ ಒಂದು Samrat T V ಸಾಮ್ರಾಜ್ಯ, ಕನ್ನಡಿಗರ ಸಾಮ್ರಾಜ್ಯದಲ್ಲಿ ಅವರ ಹೃದಯದಲ್ಲಿ Samrat T V ನೆಲೆಸ್ಲಿ ಅಂತ ನಾನು ದೇವರಲ್ಲಿ ಬೇಡ್ಕೊಡ್ತೀನಿ. ಸೊ ಯಾಕಂದರೆ ಒಂದು ಚಾನೆಲ್ ಬಂತು ಅಂದರೆ ಆಮೇಲೆ ಇವ್ರು ಹೇಳೋವಂಥ ಪ್ರಕಾರ ಬಡವರಿಗೆ ಬೇಕಾಗಿರುವಂಥದ್ದು ನಿಜವಾಗ್ಲೂ ಹೇಳ್ತೀನಿ. ಏನೋ ಈ ದುಡ್ಡು ಇಸ್ಕೊಂಡು ಏನೋ ಒಂದು ಅದು ಮುಚ್ಚಾಕೋದು ಅಂತ ಇಂಥದ್ದೆಲ್ಲ ಮಾಡೋರಲ್ಲ ಇವರು. ನಾನು ಇವ್ರು ಹೇಳಿದ್ದು ಅದೇ ಡೈರೆಕ್ಟಾಗಿ, ಏನೇ ಕಷ್ಟ ಇದ್ರು ಯಾರೇ ಆಗಿರಲಿ ಎಲ್ಲೇ ಇರಲಿ ಅವ್ರ ಬಗ್ಗೆ ಏನಾದರೂ ಇದ್ರೆ ನನಗೆ ಡೀಟೇಲ್ಸ್ ಕೊಡಿ, ನಾನು ಅವ್ರ ಬಗ್ಗೆ ನಾವೆಲ್ಲ ನಮ್ಮ ಚಾನಲಲ್ಲಿ ತೋರಿಸ್ತೀನಿ ಅಂತ ಹೇಳಿದ್ದಾರೆ. ನಿಜವಾಗ್ಲೂ ಈ ಥರ ಹೃದಯವಂತರು ಸಿಗೋದು ಕಷ್ಟ. ಆ, ರಘು ಸರ್ನ ಭೇಟಿಯಾಗಿದ್ದು ನನಗೆ ತುಂಬ ಸಂತೋಷ ಆಯಿತು. ಸೊ ರಘು ಸರ್ ಅವ್ರು ಹೇಳಿದ್ರು ನಮಗೆ ಕಲಾವಿದರು ಇರ್ಬೇಕ್ರಿ, ಎಲ್ಲರಿಗೂ ಒಂದು ಒಳ್ಳೇದಾಗಬೇಕು, ಎಷ್ಟೋ ಜನಕ್ಕೆ ಕೆಲಸ ಸಿಗುತ್ತೆ ಒಂದು ಚಾನೆಲ್ ಆದ್ರೆ ಅಂತ ಹೇಳಿದ್ರು. ಸೊ ಧನ್ಯವಾದಗಳು ಸರ್. ಸೊ ಎಲ್ಲರಿಗೂ ಒಳ್ಳೇದಾಗಲಿ. Thank you sir ನಮಗೊಂದು ಅವಕಾಶ ಮಾಡಿಕೊಡೋದಕ್ಕೆ. ಸೊ ನಮ್ಮ ಕಾರ್ಯಕ್ರಮಗಳು ಹಲವಾರು ಕಾರ್ಯಕ್ರಮಗಳು ಬರ್ತಾ ಇದೆ ಸಾಮ್ರಾಟ್ ಟಿವಿಯಲ್ಲಿ. ದಯವಿಟ್ಟು ಅನ್ನದಾತರಿಗೆ ನಾನು ಕೇಳೋದಿಷ್ಟೇ, ನಾನು ಎಲ್ರಿಗೂ ಅನ್ನದಾತನೇ ಅಂತ ಹೇಳ್ತೀನಿ, ಯಾಕಂದ್ರೆ ಅನ್ನ ನೀಡೋರೇ ನೀವು. ದಯವಿಟ್ಟು ಈ ಚಾನಲ್ನ ನೋಡಿ ಬೆಳೆಸಿ. ನೀವು ನಮಗೆ ಆಶೀರ್ವಾದ ಮಾಡಿದ್ರೆ ಪ್ರತಿಯೊಬ್ಬರು ಎಲ್ಲರಿಗೂ ಇಲ್ಲಿ ಕೆಲಸ ಕೂಡ ಸಿಗುತ್ತೆ, ಸೊ ಯಶಸ್ವಿ ಸಿಗುತ್ತೆ, ಎಲ್ರಿಗೂ ಅನ್ನ ಸಿಗುತ್ತೆ. ಆ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.